ಮಕ್ಕಳ ಕಥೆ ಚಿನ್ನಿ ಹಕ್ಕಿ ಮತ್ತು ದೊಡ್ಡ ಗಾಳಿ. ಒಂದಾನೊಂದು ಕಾಲದಲ್ಲಿ ಕಾಡಿನ ಅಂಚಿನಲ್ಲಿ ಚಿನ್ನಿ ಎಂಬ ಒಂದು ಚಿಕ್ಕ ಹಕ್ಕಿ ವಾಸಿಸುತ್ತಿತ್ತು. ಅದು ತುಂಬಾ ಚುಟುಕು, ದಿನವೆಲ್ಲ ಹಾಡುತ್ತಾ ಹಾರಾಡುತ್ತಿತ್ತು. ಒಂದು ದಿನ ದೊಡ್ಡ ಗಾಳಿ ಬೀಸತೊಡಗಿತು. ಮರಗಳು ಅಲುಗಾಡಿದವು, ಎಲೆಗಳು ಹಾರಾಡಿದವು. ಚಿನ್ನಿ ಹೆದರಿತು. ಅಯ್ಯೋ, ಗಾಳಿ ತುಂಬಾ ಬಲಿಷ್ಠ, ನಾನು ಹಾರಲು ಸಾಧ್ಯವಿಲ್ಲವೋ ಎಂದುಕೊಂಡಿತು. ಅದಾಗ ಕಾಡಿನ ಜ್ಞಾನಿ ಹದ್ದು ಹೇಳಿತು, ಚಿನ್ನಿ, ಗಾಳಿಯನ್ನು ನಾಶ ಅಂತ ನೋಡಬೇಡ. ಅದು ನಿನ್ನ ಸ್ನೇಹಿತನೂ ಆಗಬಹುದು. ಗಾಳಿಯ ಸಹಾಯದಿಂದಲೇ ನೀನು ಎತ್ತರಕ್ಕೆ ಹಾರಬಹುದು. ಚಿನ್ನಿ ಧೈರ್ಯ ಮಾಡಿಕೊಂಡು ಗಾಳಿಯ ಜೊತೆ ಹಾರಲು ಪ್ರಾರಂಭಿಸಿತು. ಗಾಳಿ ತಳ್ಳುತ್ತಿದ್ದಂತೆ ಚಿನ್ನಿ ಹಕ್ಕಿ ಗಗನಕ್ಕೇರುತ್ತಾ ಸಂತೋಷದಿಂದ ಹಾಡಿತು. ಚಿಕ್ಕವನು ಆದರೂ ಧೈರ್ಯವಿದ್ದರೆ ದೊಡ್ಡ ಕೆಲಸ ಮಾಡಬಹುದು. ಆ ದಿನದಿಂದ ಚಿನ್ನಿ ಹಕ್ಕಿಗೆ ಗಾಳಿಯೇ ಸ್ನೇಹಿತನಾಯಿತು. ಅದು ಎಲ್ಲ ಮಕ್ಕಳಿಗೂ ಒಂದು ಪಾಠ ಕಲಿಸಿತು. ಹೆದರಿಕೆಯನ್ನು ಧೈರ್ಯವನ್ನಾಗಿ ಮಾಡಿಕೊಳ್ಳಿದರೆ ಅಸಾಧ್ಯವೂ ಸಾಧ್ಯವಾಗುತ್ತದೆ.